ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. I C C women's O D I world cup ಅಲ್ಲಿ ಸತತ ಎರಡನೇ ಸೋಲು ಕಂಡ ಭಾರತದ ಮಹಿಳೆಯರ ತಂಡ. ಇನ್ನು ಆಸ್ಟ್ರೇಲಿಯಾದ ವಿರುದ್ಧ ಸೋತ ಬಳಿಕ ನಮ್ಮ ಭಾರತದ ನಾಯಕಿಯಾಗಿರುವಂತಹ ಹರ್ಮನ್ ಪ್ರೀತ್ ಕೌರ್ ಅವರು ಏನೆಲ್ಲ ಹೇಳಿಕೆ ಕೊಟ್ಟಿದ್ದಾರೆ ಅಂತ ತಿಳ್ಕೊಂಬರೋಣ ಬನ್ನಿ. ಇನ್ನು ಹರ್ಮನ್ ಪ್ರೀತ್ ಕೌರ್ ಅಂತೂ ಆಸ್ಟ್ರೇಲಿಯಾದ ವುಮೆನ್ಸ್ ಮಹಿಳೆಯರ ತಂಡದ ಬಗ್ಗೆ ಮತ್ತು ನಮ್ಮ ಭಾರತದ ಬಗ್ಗೆ ಶಾಕಿಂಗ್ ಹೇಳಿಕೆ ಆದ್ರೆ ಕೊಟ್ಟಿದ್ದಾರೆ. ಅಷ್ಟಕ್ಕೂ ಏನೆಲ್ಲ ಮಾತನಾಡಿದಾರೆ ಅಂತ ತಿಳ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಹಾಗೆ ನೋಡಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಅನ್ನ ಆಲಲ್ಲಿ ಇಟ್ಕೊಳ್ಳಿ. ಹಾಗೆ ಅಲಿಸಾ ಹೀಲಿ ಅವರ ಸೆಂಚುರಿ ಹೇಗಿತ್ತಂತ ಕಮೆಂಟ್ ಮಾಡಿ. ಇನ್ನು ನಮ್ಮ ಭಾರತದ ಪರ ಸ್ಮೃತಿ ಮಂದಾನ್ ಅವರ ಎಂಬತ್ತಾಗಿರ್ಬೋದು ಮತ್ತು ಪ್ರತೀಕಾ ರಾಹುಲ್ ಅವರ ಎಪ್ಪತ್ತೈದು ರನ್ ಮತ್ತು ಬ್ಯಾಟಿಂಗ್ ಹೇಗೆಲ್ಲ ಇತ್ತು ಅಂತ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಇನ್ನು ನಿಮ್ಗೆಲ್ಲ ಗೊತ್ತೇ ಇದೆ, ನಮ್ಮ ಭಾರತ ತಂಡ ಬಂದ್ಬಿಟ್ಟು ಹದಿಮೂರನೇ ಪಂದ್ಯದಲ್ಲಿ ಆಸ್ಟ್ರೇಲಿಯಾದ ವುಮೆನ್ಸ್ ಮಹಿಳೆಯರ ತಂಡದ ವಿರುದ್ಧ ಆಡಿತ್ತಂತಾನೆ ಹೇಳ್ಬೋದು ಈ ಪಂದ್ಯ. ಇನ್ನು ಈ ಪಂದ್ಯದಲ್ಲಿ ಟಾಸ್ ಗೆದ್ದಂತ ಆಸ್ಟ್ರೇಲಿಯಾದ ಮಹಿಳೆಯರ ತಂಡ ಬಂದ್ಬಿಟ್ಟು ಫೀಲ್ಡಿಂಗ್ ಆದ್ರೆ ತಗೊಂತಾರೆ. ಇನ್ನು ಅದರಂತೆ ನಮ್ಮ ಭಾರತ ತಂಡ ಬ್ಯಾಟಿಂಗ್ ಆಡೋಕೆ ಬರ್ತಾರ ಅಂತಾನೆ ಹೇಳ್ಬೋದು. ಇನ್ನು ಮೊದಲು ಬ್ಯಾಟಿಂಗ್ ಮಾಡಿದಂತ ನಮ್ಮ ಭಾರತ ತಂಡ ಮುನ್ನೂರ ಮೂವತ್ತು ರನ್ ಆದ್ರೆ ಹೊಡಿತಾರೆ. ಅದು ನಲವತ್ತೆಂಟು ಪಾಯಿಂಟ್ ಐದು ಓವರ್ಗಳಲ್ಲಿ ಆಲ್ಔಟ್ ಆಗುವ ಮೂಲಕ ಅಂತಾನೆ ಹೇಳ್ಬೋದು. ಇಲ್ಲಿ ಒಂದೇನಪ್ಪ ಅಂತಂದ್ರೆ ಸ್ಮೃತಿ ಮಂದಾನ ಮತ್ತು ಪ್ರತೀಕಾ ರಾವಲ್ ಇಬ್ಬರು ಕೂಡ ಸಖತ್ತಾಗಿ ಆಡ್ತಾರೆ ಪವರ್ ಪ್ಲೇನಲ್ಲಿ. ಇನ್ನು ಇವ್ರನ್ನ ಇಬ್ಬರನ್ನ ಬಿಟ್ರೆ ಅಂತ ಪರ್ಫಾರ್ಮರ್ ಕೊಡ್ಲಿಲ್ಲ. ಮತ್ತು ರಿಚಾ ಘೋಷ್ ಮೂವತ್ತು ಮೂರು ರನ್, ಜಮೀಮಾ ರೋಡ್ರಿಗಸ್ ಮೂವತ್ತೆರಡು ರನ್ ಆಡಿದ್ರೆ, ಇನ್ನು ಮೊದಲು ಬ್ಯಾಟಿಂಗ್ ಮಾಡಿ ನಮ್ಮ ಭಾರತ ತಂಡ ಒಂದ್ ಒಳ್ಳೆ ರನ್ ಕೂಡ ಕಲೆ ಹಾಕುತ್ತ ಅಂತಾನೆ ಹೇಳ್ಬೋದು, ಮುನ್ನೂರ ಮೂವತ್ತು ರನ್. ಇದುವರೆಗೆ ಆಸ್ಟ್ರೇಲಿಯಾದ ವುಮೆನ್ಸ್ ವಿರುದ್ಧ ಓಡಿಐ ವರ್ಲ್ಡ್ ಕಪ್ ಆಗಿರ್ಲಿ, ಟಿ ಟ್ವೆಂಟಿ ವರ್ಲ್ಡ್ ಕಪ್ ಆಗಿರ್ಲಿ, ಯಾವುದೇ ವರ್ಲ್ಡ್ ಕಪ್ ತಗೊಂಡ್ರು ಮುನ್ನೂರು ರನ್ ಆದ್ರೆ ಕ್ರಾಸ್ ಮಾಡಿರ್ಲಿಲ್ಲ ಅಂತಾನೆ ಹೇಳ್ಬೋದು. ಇದೀಗ ನಮ್ಮ ಭಾರತದ ಮಹಿಳೆಯರ ತಂಡ ಮುನ್ನೂರ ಮೂವತ್ತು ರನ್ ಮಾಡಿ ದಾಖಲೆ ಕೂಡ ಮಾಡಿತ್ತಂತಾನೆ ಹೇಳ್ಬೋದು. ಆದ್ರೂ ಕೂಡ ಈ ಪಂದ್ಯನಾದ್ರೆ ಸೋಲ್ತಾರೆ. ಆನಂತರ ನೆಕ್ಸ್ಟ್ ಬ್ಯಾಟಿಂಗ್ ಗೆ ಬಂದಂತ ಆಸ್ಟ್ರೇಲಿಯಾದ ವುಮೆನ್ಸ್ ಪರ ಅಲಿಸಾ ಹಿಲಿ ಅವರು ಬಂದ್ಬಿಟ್ಟು ನೂರ ನಲವತ್ತೆರಡು ರನ್ ಆದ್ರೆ ಆಡ್ತಾರೆ ಅಂತಾನೆ ಹೇಳ್ಬೋದು. ಈ ಗೆಲುವಿಗೆ ಪ್ರಮುಖ ಕಾರಣ ಕೂಡ ಅವರೇ. ಆ ಕಾರಣದಿಂದಾಗಿ ಪ್ಲೇಯರ್ ಆಫ್ the match ಕೂಡ ಅವರೇ ತಗೊಂತಾರೆ. ಒಟ್ನಲ್ಲಿ ಈ ಪಂದ್ಯದಲ್ಲಿ ಆಸ್ಟ್ರೇಲಿಯಾ ತಂಡ ಗೆಲುವು ಭರ್ಜರಿ ಗೆಲುವು ಸಾಧಿಸುವ ಮೂಲಕ ಮೂರು ವಿಕೆಟ್ಗಳಿಂದ ಭರ್ಜರಿ ಜಯ ಆದರೆ ಸಾಧಿಸಿದೆ ಅಂತಾನೆ ಹೇಳ್ಬೋದು. ಇನ್ನು ಈ ಪಂದ್ಯ ಸೋತ ಬಳಿಕ ನಮ್ಮ ನಾಯಕಿಯಾಗಿರುವಂತಹ ಹರ್ಮನ್ ಪ್ರೀತ್ ಕೌರ್ ಅವರು ಏನೆಲ್ಲ ಮಾತನಾಡಿದ್ದಾರೆ ನಮ್ಮ ಭಾರತದ ಬಗ್ಗೆ ಮತ್ತು ಆಸ್ಟ್ರೇಲಿಯಾದ ಬಗ್ಗೆ ಅಂದ್ರೆ, ನಮ್ಮ ಭಾರತದ ಪರ ಬೌಲರ್ಸ್ಗಳು ಅಷ್ಟೊಂದೇನು ಚೆನ್ನಾಗಿ ಬೌಲಿಂಗ್ ಮಾಡಲಿಲ್ಲ ಮತ್ತು ಕೊನೆ ಕೊನೆಯಲ್ಲಿ ರನ್ ಆದ್ರೆ ಕೊಡ್ತಾ ಇದ್ದಾರೆ. ಕಳೆದ ಪಂದ್ಯದಲ್ಲೂ ಕೂಡ ನಾವು ಐದು ಓವರ್ಗಳಲ್ಲಿ ರನ್ ಕೊಟ್ಟು ಸೋತೆವು. ಇನ್ನು ಈ ಪಂದ್ಯದಲ್ಲೂ ಕೂಡ ನಾವು ಇನ್ನೆರಡು ವಿಕೆಟ್ ತೆಗೆದ್ರೆ ಗೆದ್ದಬಹುದಾಗಿತ್ತು ಮತ್ತು ಆದ್ರೂ ಕೂಡ ಈ ಪಂದ್ಯವನ್ನು ಸೋತಿದ್ದೇವೆ. ಮುಂದಿನ ಪಂದ್ಯದಲ್ಲಿ ಗೆಲ್ಲಲು ಎದುರು ನೋಡುತ್ತೇವೆ ಎಂದು ಹರ್ಮನ್ ಪ್ರೀತ್ ಆದ್ರೆ ಹೇಳಿದ್ದಾರೆ. ಇನ್ನು ಆಸ್ಟ್ರೇಲಿಯಾದ ಬ್ಯಾಟಿಂಗ್ ಬಗ್ಗೆನೂ ಕೂಡ ಮಾತಾಡ್ತಾರೆ. ಅಲಿಸಾ ಹಿಲಿ ಅವರ ನೂರ ನಲವತ್ತೆರಡು ರನ್ ಈ ಗೆಲುವಿಗೆ ಪ್ರಮುಖ ಕಾರಣ ಎಂದು ಹರ್ಮನ್ ಪ್ರೀತ್ ಕೌರ್ ಆದ್ರೆ ಹೇಳಿದ್ದಾರೆ. ಇನ್ನು ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಅನ್ನ ಆಲಲ್ಲಿ ಇಟ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ ಕೊಡೋದನ್ನ ಕೂಡ ಮರಿಬೇಡಿ.